ಗದಗ್ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಸುಗನಹಳ್ಳಿ ಗ್ರಾಮದಲ್ಲಿ ಹಿಂದೂ ಸಮಾಜ ಬಾಂಧವರಿಂದ ಮೊಹರಂ ಹಬ್ಬವನ್ನು ಆಚರಿಸಲಾಗುತ್ತದೆ. ವಿಶೇಷವಾಗಿ ಈ ಗ್ರಾಮದಲ್ಲಿ ಮುಸ್ಲಿಂ ಸಮಾಜ ಬಾಂಧವರು ಇಲ್ಲದ ಕಾರಣ ಸಮೀಪದ ಬೆಳ್ಳಟ್ಟಿ ಗ್ರಾಮದ ಜಮನ್ ಸಾಬ್ ಮಕಾಂದಾರ್ ಎಂಬುವರು ಆಚರಣೆಯ ಎಲ್ಲ ವಿಧಿವಿಧಾನಗಳನ್ನು ನೆರವೇರಿಸಿಕೊಡುತ್ತಾರೆ. ಗ್ರಾಮದ ಹಿಂದೂಗಳು ಮಸೂತಿಗೆ ತೆರಳಿ ಬೆಲ್ಲ ಸಕ್ಕರೆಯನ್ನ ಅಲಾಯಿ ದೇವರಿಗೆ ನೈವೇದ್ಯ ಮಾಡಿಸುವ ಜೊತೆಗೆ ಕೈಗೆ ಕೈಲಾಡಿಗಳನ್ನು ಕಟ್ಟಿಕೊಳ್ಳುವ ಮೂಲಕ ತಮ್ಮ ಭಕ್ತಿಯನ್ನು ಸಮರ್ಪಿಸುತ್ತಾರೆ. ಒಟ್ಟಾರೆಯಾಗಿ ಮುಸ್ಲಿಮರೇ ಇಲ್ಲದ ಸುಗನಹಳ್ಳಿ ಗ್ರಾಮದಲ್ಲಿ ಮೊಹರಂ ಹಬ್ಬವನ್ನು ವಿಶೇಷವಾಗಿ ಹಿಂದೂಗಳು ಸಂಭ್ರಮದೊಂದಿಗೆ ಆಚರಿಸುತ್ತಿದ್ದು ಭಾವೈಕ್ಯತೆಗೆ ಸಾಕ್ಷಿಯಾಗಿದೆ. ವರದಿ ಚಂದ್ರಶೇಖರ್ ಸೋಮಣ್ಣನವರ್.
الرحمن الرحيم.
ಈ ಕಡೆ ಬಾ, ಈ ಕಡೆ ಬಾ, ಬಾಯಲ್ಲಿ ಈ ಕಡೆ.
الحمد لله رب العالمين الرحمن الرحيم مالك يوم الدين إياك نعبد وإياك نستعين اهدنا الصراط المستقيم بسم الله الرحمن الرحيم.
ಫೋಟೋದ ಬರ್ಲಿ ಅಲ್ಲಿ ಫೋಟೋ ಅಪೇಕ್ಷೆ ಫೋಟೋದ ಫೋಟೋ
قل هو الله أحد الله الصمد لم يلد ولم يولد ولم يكن له كفوا أحد. اللهم صل على سيدنا شفينا نبينا مولانا يا ايمن يا ايمن يا ايمن. ನೀವು ಒಳ್ಳೆ ಇಲ್ಲಿ ಹೆಚ್ಚು ನೋಡ್ತೀರಿ, ಅದು ನಮ್ಮ ಮುಸ್ಲಿಮ್ಸ್ ಸಮಾಜ ಇಲ್ಲ ಅಂತೇಳಿ ಮತ್ತು ನಮ್ಮೂರಾಗ ಇಲ್ಲಿ ಮುಸ್ಲಿಮ್ಸ್ ಐತಲ್ಲ.
ಆಯ್ತು ಆಯ್ತು. ಹಾಂ, ಇಲ್ಲ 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 ಇಲ್ಲ, ಕರೆಕ್ಟ್.
ಸುಗ್ನಳ್ಳಿ ಗ್ರಾಮದಾಗ ಇಲ್ಲಿ ನಮ್ಮ ಮುಸ್ಲಿಂ ಸಮಾಜ ಇಲ್ಲ, ಆದರೂ ಹಿಂದೂ ಸಮಾಜದವರೆಲ್ಲರೂ ಸೇರಿ ಇಲ್ಲಿ ಮೊಹರಂ ಆಚರಣೆ ಮಾಡ್ತಾರೆ. ಆಮ್ಯಾಗ ಇಲ್ಲಿ ಭಯತಿಕಿತಿಂತ್ರ ಎಲ್ಲರೂ ಸೇರಿ ಒಗ್ಗಟ್ಲಿಂದ ಭಾಳ ಚಂದ ಮಾಡ್ತಾರೆ. ನಮ್ಮ ಅಜ್ಜ, ನಮ್ಮಪ್ಪ, ಮುತ್ತಜ್ಜ, ನಮ್ಮ ಮುತ್ತಜ್ಜ ಕಾಲಿಂದ ಮಾಡ್ಕೊಂತ ಬಂದಿದ್ದು. ಈಗ ನಾವು ಬೆಳ್ಳಟ್ಟಿ ಗ್ರಾಮದಿಂದ ಬಂದು ಇಲ್ಲಿ ನಾವು ಮಾಡ್ತಾ ಇದ್ದೀವಿ ಇಲ್ಲಿ ಮೊಹರಂ.
ನಿನ್ನ ಹೆಸರು?
ಹೆಸರು ಜಮಲ್ ಸಾಬ್ ಮೊದಿನ್ ಸಾಬ್ ಮಕಂದರ್.
ಊರು?